ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ತುಂಬ ದಿನಗಳಿಂದ ಈ ವ್ಲಾಗ್ನ ಮಾಡಬೇಕಂತ ಅನ್ಕೊತಾ ಇದ್ದೆ. ನನ್ನ ಪೂಜಾ ರೂಮ್ ಒಂದು ಹೋಮ್ ಟೂರ್, ಅಂದರೆ ನಾನು ಪೂಜೆ ಮಾಡಿರ್ತೀನಲ್ಲ, ಅದಾದ ನಂತರ ಕೆಲವೊಂದಷ್ಟು ಕ್ವಶನ್ಗಳನ್ನ ಕೇಳ್ತಾ ಇರ್ತೀರಿ, ಅದಕ್ಕೆ ಆನ್ಸರ್ ಕೊಡೋಣ ಕೊಡೋಣ ಅನ್ಕೊತಾ ಇದ್ದೆ. ಬಟ್ ಇವತ್ತು ಇನ್ ಡೀಟೇಲ್ ಆಗಿ ನೀವು ನನ್ನ ಪೂಜೆಗೆ ಸಂಬಂಧಪಟ್ಟಂಗೆ ಏನೇನೆಲ್ಲ ಕ್ವಶನ್ಗಳನ್ನ ಕೇಳಿರ್ತೀರಿ, ಸೊ ಅದೊಂದೊಂದಾಗಿ ಇನ್ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಮೇ ಬಿ ನಿಮಗೆ ತುಂಬಾ ಯೂಸ್ ಆಗುತ್ತೆ, ಹಾಗೆ ನಿಮ್ಮ ಡೌಟ್ಸ್ ಕೂಡ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡು. ಸೊ ಜಸ್ಟು ಇವತ್ತು ಪೂಜೆ ಮುಗಿಸಿ ಇವಾಗ ಕುತ್ಕೊಂಡಿದ್ದೀನಿ ಆರಾಮಾಗಿ. ಸೊ ತಕ್ಷಣ ಅನ್ನಿಸ್ತು ನಿಮಗೆ ಒಂದು ವಿಡಿಯೋ ಮಾಡಿ ಇದನ್ನ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು. ಸೊ ಹಾಗಾಗಿ ಸಡನ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟೆಷ್ಟೆಲ್ಲ ಕವರ್ ಆಗುತ್ತೆ ಅಂತ ಹೇಳಿ. ಸೊ ಇದ್ರ ಮೇನ್ ಉದ್ದೇಶ ಏನಂತಂದರೆ, ನಾನು ಪೂಜೆ ಮಾಡುವಾಗ ಯಾವ ಥರ ಏನು ಯೂಸ್ ಮಾಡ್ಕೊತೀನಿ ಆ್ಯಂಡ್ ಏನು ಇದೆಲ್ಲ ಯಾಕೆ ಇಟ್ಟಿದ್ದೀನಿ, ಕೆಲವೊಂದಷ್ಟು ಕ್ವಶನ್ಸ್ಗಳನ್ನ ರಿಪೀಟೆಡ್ ಆಗಿ ಕೇಳಿದ್ರಿ. ಸೊ ಅವ್ರಿಗೆಲ್ಲ ಆನ್ಸರ್ ಕೊಡೋಣ ಅನ್ನೋ ಕಾರಣಕ್ಕೆ. ನಿಮಗೆ ನಮ್ಮ ಚಾನಲ್ನಲ್ಲಿ ವ್ಲಾಗ್ಸ್ ಇಷ್ಟ ಆಗ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಯಾರಾದರೂ ಮಾಡ್ತಿದ್ರೆ, ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದೇ ಒಂದು ಲೈಕ್ ಮಾಡಿ. ಆ್ಯಂಡ್ ಚಲೋ ಸ್ಟಾರ್ಟ್ ಮಾಡೋಣ. ಇವತ್ತು ಪೂಜಾ ರೂಮ್ ರೋಟೀನ್ ಅಥವಾ ನನ್ನ ಪೂಜಾ ರೋಟೀನ್ಸ್ದಲ್ಲಿ ನಿಮ್ಗೆ ಏನೇನೆಲ್ಲ ಕ್ವಶನ್ಸ್ ಇತ್ತು ಅದೊಂದೊಂದಾಗಿ ಕ್ಲಿಯರ್ ಮಾಡ್ತೀನಿ. ಸೊ ಫಸ್ಟ್ ಆಫ್ ಆಲ್, ಈ ನವಿಲ್ಗೆರೆನ ಮನೆಯಲ್ಲಿ ಇಡಬಾರ್ದು ಅಂತ ಕೆಲವೊಬ್ರು ಹೇಳ್ತಾರೆ, ಬಟ್ ಕೆಲವೊಬ್ರು ಹೇಳ್ತಾರೆ ನವಿಲ್ಗೆರೆನ ಇಡಬೇಕು ಅಂತೇಳಿ. ಇಟ್ಟರು ಕೂಡ ಈಶಾನ್ಯ ಮೂಲೆಯಲ್ಲಿ ಇಡಬೇಕು ಅಂತೇಳಿ. ಸೊ ರಾಯರ್ ಫೋಟೋ ಇದೆಲ್ಲ ಈ ಮೂಲೆಯಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಬಟ್ ನಾನು ಅಲ್ಲಿ ಇಟ್ಟರೆ ಕೆಲವೊಮ್ಮೆ ಕೈ ಅಟಕಿಸಿ ಬೀಳೋ ಅಂಥದ್ದೆಲ್ಲ ಆಗ್ತಿರುತ್ತೆ, ದೀಪ ಎಲ್ಲ ಇರುತ್ತೆ ಅಂತ ಹೇಳಿ ಮೇಲ್ಗಡೆ ಈ ಥರ ಸ್ಟಿಕ್ ಮಾಡಿದ್ದೀನಿ. ಅಲ್ಲಿ ಪ್ಲಾಸ್ಟರ್ ಹಚ್ಚಿನೇ ಸ್ಟಿಕ್ ಮಾಡಿದ್ದೀನಿ. ಬಟ್ ಸ್ಟಿಫಾಗಿ ಕುತ್ಕೊಂಡಿರುತ್ತೆ, ಅವಾಗವಾಗ ಉದುರುತ್ತಾ ಇರುತ್ತೆ, ನೀಟಾಗಿ ಮತ್ತೆ ಮತ್ತೆ ಹಚ್ತಾ ಇದ್ದೀನಿ. ಅದು ಹಚ್ಚಿದ್ರಿಂದ ಏನೋ ಒಂಥರ ಕಳೆ ಅಂತ ಅನ್ಸುತ್ತೆ. ಸೊ ನೀವೇ ನೋಡ್ಬೋದು ಎಷ್ಟು ಚಂದ ಅನ್ಸುತ್ತಲ್ವಾ. ಸೊ ಮುಂಚೆ ಮನೇಲಿದ್ದಾಗ ಕೂಡ ನಾನು ಇದೇ ಥರ ಹಚ್ಚಿದ್ದೆ. ಹಾಗೆ ಈ ಮನೆಗೆ ಬಂದಾಗ ಹಚ್ಚಿದ್ದು, ಈ ಮನೆಗೆ ಇವಾಗ ಬಂದಿಲ್ಲ, ಆಲ್ರೆಡಿ 8 ತಿಂಗಳಾಯಿತು. ಸೊ ಎಸ್, ಇದು ನವಿಲ್ಗೆರೆ ಕತೆ ಆಗಿರುತ್ತೆ. ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಮನೇಲಿ ಇಟ್ಟಿದ್ದೀವಿ. ಆ್ಯಂಡ್ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಆಗಿ ಹೇಳ್ತೀನಿ, ಇವತ್ತು ನಾನು ಹೇಳ್ತಾ ಇರೋದು ಜಸ್ಟ್ ನಾನೇನು ಫಾಲೋ ಮಾಡ್ತೀನಿ, ಬಟ್ ಯಾಕೆ ನನಗೆ ಗೊತ್ತಿರುವಂಥ ಕೆಲವೊಂದಷ್ಟು ರೀಸನ್ಸ್ಗಳನ್ನ ಮಾತ್ರ ಶೇರ್ ಮಾಡ್ಕೊತೀನಿ, ಬಿಟ್ರೆ ನಿಮ್ಗೆ ಯಾರಿಗೂ ಇದೇ ಥರ ಮಾಡಿ ಈ ಥರ ಮಾಡ್ಬೋದು ಅಂತ ಹೇಳ್ತಾ ಇಲ್ಲ. ಸೊ ನಾನು ಅಷ್ಟು ಪ್ರವೀಣಳು ಕೂಡ ಅಲ್ಲ, ಬಟ್ ನಾನು ನಡ್ಸ್ಕೊಂಡ್ ಬಂದಿರೋವಂಥದ್ದು ನನಗೆ ಖಂಡಿತ ನನ್ನ ಜೀವನದಲ್ಲಿ ಪ್ರತಿಫಲ ಅಂತೂ ತುಂಬಾ ಸಿಕ್ಕಿದೆ ಫ್ರೆಂಡ್ಸ್. ಅದರ ಸಂತೃಪ್ತಿ ನನಗಿದೆ. ಸೊ ಹಾಗಾಗಿ ನನ್ನ ಜೊತೆ ಶೇರ್ ಮಾಡ್ಕೊತೀನಿ. ನವಿಲ್ಗೆರೆ ಇಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೇದೇ ಆಗಿದೆ, ಕೆಟ್ಟದಂತೂ ಆಗಿಲ್ಲ. ಆಮೇಲೆ ನಮ್ಮ ಅಮ್ಮ, ಅಕ್ಕ ಎಲ್ಲರ ಮನೆಯಲ್ಲೂ ಕೂಡ ಇಟ್ಕೊಂಡಿದೀವಿ. ಆ್ಯಂಡ್ ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತಾ ಇದೀವಿ. ಇನ್ನು ಮೊದಲನೇದಾಗಿ ನಾನು ಪೂಜೆ ಮಾಡುವಾಗಲಿ, ಬೆಳಗ್ಗೆ ಎದ್ದ ತಕ್ಷಣ ಆಗಲಿ ಮಂತ್ರಗಳನ್ನ ಕೇಳ್ತೀನಿ, ಕತೆಗಳನ್ನ ಕೇಳ್ತೀನಿ ಅಂತೇಳಿ ಆಲ್ರೆಡಿ ಫುಲ್ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊತಾನೆ ಇರ್ತೀನಿ. ಕೆಲವೊಂದಷ್ಟು ವಿಚಾರಗಳನ್ನ, ತುಂಬ ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಸೊ ಹಾಗೆ ಮಂತ್ರಗಳು ಹೇಳಿನೇ ನಾನು ಪೂಜೆಗಳು ಸ್ಟಾರ್ಟ್ ಮಾಡೋದು. ಮಂತ್ರಗಳಂತಂದರೆ ಗಣೇಶನ ಮಂತ್ರ ಆಗಿರ್ಬೋದು, ಲಕ್ಷ್ಮೀ ಮಂತ್ರ ಆಗಿರ್ಬೋದು, ನಮ್ಮ ಮನೆ ದೇವತೆ ಮಂತ್ರ ಆಗಿರ್ಬೋದು, ತಿರುಪತಿ ತಿಮ್ಮಪ್ಪ, ವೆಂಕಟೇಶ. ನಾನು ವಿಷ್ಣು ಭಕ್ತೆ ಅಂತಲೇ ಹೇಳ್ಬೋದು, ಆರಾಧಕಿ. ಆ್ಯಂಡ್ ಲಕ್ಷ್ಮೀನೂ ಕೂಡ ಪೂಜೆ ಮಾಡ್ತೀನಿ, ರಾಯರನ್ನ ಪೂಜೆ ಮಾಡ್ತೀನಿ. ನಮ್ಮ ಮನೆ ದೇವರು ದುರ್ಗಮ್ಮ ಮತ್ತು ಆಂಜನೇಯ. ಸೊ ಆ ದೇವರಿಗೆ ಫಸ್ಟ್ ಪೂಜೆ ಮಾಡಿನೇ ನೆಕ್ಸ್ಟ್ ನನ್ನ ಆರಾಧ್ಯ ದೇವ ಏನಿದೆ ಅದನ್ನು ಪೂಜೆ ಮಾಡ್ತೀನಿ. ಸೊ ಆ್ಯಕ್ಚುಲಾಗಿ ಮಾಡಬೇಕಾಗಿರೋದು ನಾವು ಹಾಗೆ, ನಾವು ಏನೇ ದೇವ್ರನ್ನ ನಂಬಿದ್ರು ಕೂಡ ನಮ್ಮ ಮನೆ ದೇವತೆನ ಮಾತ್ರ ಫಸ್ಟ್ ಪೂಜೆ ಮಾಡಬೇಕು. ಆಗಿದ್ದಾಗ ಮಾತ್ರ ಒಳಿತಾಗುತ್ತೆ. ಆಮೇಲೆ ಈ ವ್ರತಗಳು, ಪೂಜೆಗಳು ನಾವು ಏನೇ ಮಾಡ್ತೀವಿ ಅಂತಂದ್ರೂ ಬಟ್ ಅದಕ್ಕಿಂತ ಹೆಚ್ಚಿನದಾಗಿ, ಅದಕ್ಕಿಂತ ಮೀರಿದ್ದು ನಿತ್ಯ ಪೂಜೆ. ನನಗೂ ಕೂಡ ಈ ಅನುಭವ ಆಗಿದೆ. ನಿತ್ಯ ಪೂಜೆ ಮಾಡಿದಾಗಲೇ ನಾವು ಅಂದ್ಕೊಂಡಿರುವಂಥದ್ದು ಆಗುವಂಥದ್ದು, ಮನೆಯಲ್ಲಿ ಸುಖ ಶಾಂತಿ ಇದೆಲ್ಲ ನೆಲೆಸೋವಂಥದ್ದು ಅಂತೇಳಿ ನಾನು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಸೊ ನಿತ್ಯ ಪೂಜೆ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇದು ನಮ್ಮ ಮನೆ ದೇವತೆ. ನಾವು ಮನೆ ದೇವತೆ ಅಂತ ಏನು ಊರಿಗೆ ಹೋಗ್ತೀವಿ, ಅಲ್ಲಿ ಫೋಟೋ ತೊಗೊಂಬಂದು ತೊಳಸಿ ಈ ಥರ ಇಟ್ಟು ಪೂಜೆ ಮಾಡಿರೋದು. ಸೊ ಬೊಗಳೆರಟ್ಟಿಯಲ್ಲಿ ನಮ್ಮ ಮನೆ ದೇವತೆ ಇರೋದು, ಬೊಗಳೆರಟ್ಟಿ ದುರ್ಗಮ್ಮ. ಹಾಗೆ ಈ ಚಿಕ್ಕ ಒಂದು ಕಪ್ಪಲ್ಲಿ ಆ ಭಂಡಾರ ಮತ್ತು ಅದ್ರ ಮೇಲೆ ಒಂದು ನಿಂಬೆಹಣ್ಣನ್ನ ಇಟ್ಟು ಯಾಕೆ ಪೂಜೆ ಮಾಡ್ತೀನಿ ಅಂತ ಕೇಳಿದ್ರಿ. ಸೊ ಫ್ರೆಂಡ್ಸ್, ಅದೇನಿಲ್ಲ, ನಮ್ಮ ಮನೆ ದೇವತೆಗೆ ನಡ್ಕೊಳ್ಳೋವಂಥ ರೀತಿ ಅಂತೆ ಅದು. ಯಾಕಂದರೆ ದುರ್ಗಮ್ಮ ನಾವು ಪೂಜೆ ಮಾಡ್ತಾ ಇದೀವಿ ಅಂದಾಗ ಎದುರುಗಡೆ ಅಟ್ಲೀಸ್ಟ್ ಒಂದು ನಿಂಬೆಹಣ್ಣಿಗೆ ಗಂಧ ಮತ್ತು ಕುಂಕುಮ ಹಚ್ಚಿ ಪೂಜೆ ಮಾಡಲೇಬೇಕು. ನಮ್ಮ ಮನೆ ದೇವತೆಗೆ ನಡೆಸುವಂಥ ವಿಧಾನ ಅದು. ಸೊ ಹಾಗಾಗಿ ಆ ಥರ ಇಟ್ಟಿದ್ದೀನಿ. ಇನ್ನು ಆ ಲೋಟದಲ್ಲಿ ಏನಿದೆ, ಪ್ರತಿ ಸರಿ ನಾವು ಮನೆ ದೇವತೆಗೆ ಹೋಗಿ ಹಣ್ಣುಕಾಯಿ ಮಾಡಿಸಿದಾಗ ಅದರಲ್ಲಿ ಕೊಡ್ತಾರೆ, ಆ ಭಂಡಾರ ಕೊಟ್ಟು ಕಳಿಸ್ತಾರೆ, ದೇವ್ರ ಪ್ರಸಾದ ಅದು. ಸೊ ಕಂಪ್ಲೀಟಾಗಿ ಅದನ್ನ ಪ್ರತಿ ಸರಿ ಹೋದಾಗೂ ಕೂಡ ತಂದು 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 ಹಾಕಿರುವಂಥದ್ದು. ಆಮೇಲೆ ಏನಾದರೂ ಮನೇಲಿ ಒಂದು ಸ್ವಲ್ಪ ಕಿರಿಕಿರಿ ಅನ್ನಿಸ್ತಾ ಇದೆ, ಮಕ್ಕಳು ತುಂಬ ಕಿರಿಕಿರಿ ಅನ್ನಿಸ್ತಾ ಇದೆ, ದೃಷ್ಟಿ ಜಾಸ್ತಿ ಆಗಿದೆ, ನನಗೂ ಕೂಡ ಕೆಲವೊಮ್ಮೆ ಆತಂಕ ಆಗ್ತಿರುತ್ತೆ, ಏನೋ ಮನಸ್ಥಿತಿ ಸರಿ ಇಲ್ಲದೆ ಇದ್ದಾಗ, ರಾತ್ರಿ ಯಾಕೋ ಕೆಟ್ಟ ಕನ್ಸು ಬಿತ್ತು ಅಂತಂದಾಗ ಓಡ್ ಬಂದು ಈ ಆಧಾರ ಹಚ್ಚಿ ಅಥವಾ ಹಚ್ಕೊಂಡು ಮಲ್ಕೊತೀನಿ ನಾನು. ಸೊ ಅಷ್ಟು ನೆಮ್ತೀನಿ. ತುಂಬ ಪವರ್ಫುಲ್ ದುರ್ಗಮ್ಮ ಅಂದರೆ ಎಲ್ಲಿದ್ರೂ ಕೂಡ ಪವರ್ಫುಲ್ಲೇ ಅಲ್ವಾ? ಸೊ ಎಸ್, ನಿಮಗೆ ಆನ್ಸರ್ ಸಿಕ್ಕಿದೆ ಅನ್ಕೊತೀನಿ. ತುಂಬ ಜನ ಕೇಳಿದ್ರಿ ಲೋಟದಲ್ಲಿ ಯಾಕೆ ಆ ಥರ ಇಟ್ಟು ಪೂಜೆ ಮಾಡ್ತೀರಿ ಅಂತೇಳಿ. ಸೊ ಇದು ರೀಸನ್. ಇನ್ನು ಮುಂದ್ಗಡೆ ಇರುವಂಥದ್ದು ಉಚ್ಚಂಗಿ ಎಲ್ಲಮ್ಮ. ಸೊ ಆ ದೇವ್ರನ್ನೂ ಕೂಡ ತುಂಬ ಪ್ರೀತಿಯಿಂದ ಪೂಜೆ ಮಾಡ್ತೀನಿ. ಸೊ ಇನ್ನು ಸಾಯಿಬಾಬನ ಫೋಟೋ ಇದೆ, ಮತ್ತು ಗುರು ರಾಘವೇಂದ್ರ ಅವ್ರದ್ದು ಸಣ್ಣ ಮೂರ್ತಿ ಇದೆ. ಆ್ಯಕ್ಚುಲಿ ಮೂರ್ತಿ ಇಟ್ಕೊಂಡ್ರೆ ಅಭಿಷೇಕ ಮಾಡಬೇಕು ಅಂತ ಎಲ್ಲ ಹೇಳ್ತಾರೆ, ಬಟ್ ಅದು ನಮ್ಮ ಕೈಲಿ ಆಗದೇ ಇರೋವಂಥದ್ದು. ಈ ಥರದ್ದಲ್ಲ, ಬೇರೆ ಥರ ಮೂರ್ತಿ ಇದ್ದರೆ ಅಂತ ಹೇಳಿ ಕೇಳಿದ್ದೀನಿ. ಹಾಗಾಗಿನೇ ಇಟ್ಟು ಒಂದು ತಟ್ಟೆಲಿಟ್ಟು ಪೂಜೆ ಮಾಡ್ತೀನಿ. ಸೊ ನಂಗೆ ಅದು ಖುಷಿ ತಂದಿದೆ. ಇದು ನಾವು ತೊಗೊಂಡಿರೋಂಥದ್ದಲ್ಲ, ನಮಗೋಸ್ಕರ ನಮ್ಮ ವೆಲ್ ವಿಶಸ್ ಅಂತ ಯಾರು ಇರ್ತಾರೆ, ಫ್ಯಾಮಿಲಿ ಫ್ರೆಂಡ್ಸ್, ಅವ್ರು ತಂದು ಕೊಟ್ಟಿರೋದು. ಸೊ ಚೆನ್ನಾಗಿದೆ. ಹಾಗೆ ನಾನು ಈ ಗ್ಯಾಪಲ್ಲಿ ಒಂದು ಚಿಕ್ಕ ಕತೆನೇ ಹೇಳ್ಬಿಡ್ತೀನಿ. ಕತೆ ಅಂತಂದರೆ ತುಂಬ ದೊಡ್ಡದಲ್ಲ. ನಾನು ಆ್ಯಕ್ಚುಲಿ ಯಾವತ್ತೂ ರಾಯರಿಗೆ ಏನೂ ಕೈ ಮುಗ್ದಿರೋಳಲ್ಲ, ಮತ್ತು ಅವ್ರ ಬಗ್ಗೆ ಬೇಡ್ಕೊಂಡಿರೋಳಲ್ಲ. ಸೊ ಎಷ್ಟೊಂದು ಜನ ರಾಯರು ರಾಯರು ಅಂತಾರೆ, ಬಟ್ ನನಗೆ ರಾಯರ ಬಗ್ಗೆ ಭಕ್ತಿನೇ ಇರಲಿಲ್ಲ. ಸೊ ಅಂಥ ಒಂದು ಮೈಂಡ್ಸೆಟ್ ಇದ್ದವಳು. ಆಟೋಮೆಟಿಕ್ಕಾಗಿ ನಾವು ಶಾಮನೂರು ಮನೇಲಿ ಹೋದಾಗ ಆ ರಾಯರು ಫೋಟೋ ಇತ್ತು ಆ ಮನೇಲಿ ಆಲ್ರೆಡಿ. ಸೊ ಸುಮ್ಮನೆ ತೆಗೆದು ಬೇಡ ಬಿಡು ಬಿಸಾಕೋಣ ಅಂತ ಅನ್ಕೊಂಡಿದ್ದು. ಆ ಫೋಟೋ ನೋಡಿ ಬಿಸಾಕೋದಕ್ಕೆ ಮನ್ಸು ಬರಲಿಲ್ಲ, ಇಟ್ಟು ಸುಮ್ಮನೆ ಪೂಜೆ ಮಾಡಿದೆ ಅಷ್ಟೇ. ಆ ಬರ್ತಾ ಬರ್ತಾ ನನಗೆ ಗೊತ್ತಿಲ್ಲದೆ ರಾಯರ ಮೇಲೆ ಭಕ್ತಿ ಪ್ರೀತಿ ಎಲ್ಲದು ಜಾಸ್ತಿ ಆಯಿತು. ಆ್ಯಂಡ್ ಜಾಸ್ತಿ ಆಗಿ ಅಲ್ಲಿ ಒಂದು ಸಣ್ಣ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದೆ. ಬಟ್ ಈ ಮನೆಗೆ ಬಂದಾಗ ಆ ಫೋಟೋನ ಅಲ್ಲೇ ಬಿಟ್ಟು ಬಂದೆ, ಯಾಕೋ ತರೋದಕ್ಕೆ ಮನಸ್ಸು ಬರಲಿಲ್ಲ. ಬಂದ ತಕ್ಷಣ ನೆಕ್ಸ್ಟ್ ಡೇನೇ ನಾನು ಈ ಫೋಟೋನೇ, ಅಂದರೆ ಈ ಮನೆಗೆ ಬಂದು ನೆಕ್ಸ್ಟ್ ಪೂಜೆ ಮಾಡೋದ್ರೊಳಗಡೆ ಈ ಫೋಟೋನ ತೊಳಸ್ಕೊಂಡ್ಬಂದು ಇಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಇದೇ ಥರ ಫೋಟೋ ಬೇಕು ಅಂತಲೇ ಹಠ ಮಾಡಿ ತರಿಸ್ಕೊಂಡಿದ್ದೀನಿ. ಯಾಕಂದರೆ ನಾನು ಫಸ್ಟ್ ನೋಡಿ ಕೈ ಮುಗ್ದಿರುವಂಥ ಫೋಟೋ ಈ ಫೋಟೋ ಆಗಿತ್ತು. ಸೊ ಅದಾದಮೇಲೆ ಹಿಂದ್ಗಡೆ ರಾಯರ ಫೋಟೋ ಇಟ್ಟಿದ್ದೀನಿ. ನೆಕ್ಸ್ಟ್ ಮುಂದ್ಗಡೆ ಒಂದು ತಟ್ಟೆಲಿ ರಾಯರ ಮೂರ್ತಿ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳ್ತಿರ್ತೀರಿ, ಅಕ್ಕ ಕುಂಕುಮ ಹಚ್ಬೇಡಿ ಅಂತೇಳಿ. ಸೊ ಇನ್ನು ದೇವರು ಹಿಂದ್ಗಡೆ ಮೀನ್ಸ್ ರಾಯರ ಹಿಂದ್ಗಡೆ ನೋಡೋದಾಯ್ತು ಅಂತಂದರೆ ಲಕ್ಷ್ಮೀ ನರಸಿಂಹ ಇದ್ದಾರೆ, ಕಾಮಧೇನು ಇದ್ದಾರೆ. ಅವರಿಗೆ ಗಂಧ ಕುಂಕುಮ ಎಲ್ಲ ಹಚ್ತೀನಿ. ರಾಯರಿಗಷ್ಟೇ ಬರೇ ಗಂಧ ಹಚ್ಚೋದಕ್ಕೆ ಯಾಕೋ ಮನಸ್ಸು ಬರಲಿಲ್ಲ ಫ್ರೆಂಡ್ಸ್. ನೀವು ಹೇಳ್ದಂಗೆ ನಾನು ಫಾಲೋ ಕೂಡ ಮಾಡಿದೆ. ಸ್ವಲ್ಪ ದಿನ ಬರೇ ಗಂಧ ಹಚ್ತಿದ್ದೆ, ಅದು ಮನಸ್ಸಿಗೆ ಸಂತೃಪ್ತಿನೂ ಕೊಡ್ತಿರ್ಲಿಲ್ಲ, ತೃಪ್ತಿನೂ ಕೊಡ್ತಿರ್ಲಿಲ್ಲ. ಸೊ ಒಂದನ್ನು ನಂಬ್ತೀನಿ, ಖುಷಿ ಅಂದರೆ ಮನಸಾರ ಏನು ನಾವು ಪೂಜೆ ಮಾಡ್ತೀವಿ ಅದಕ್ಕಿಂತ ಹೆಚ್ಚಿಗೆ ಭಕ್ತಿನ ದೇವರು ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು ಅಂತ ನಂಬಿದ್ದೀನಿ ತುಂಬ. ಸೊ ಹಾಗಾಗಿ ಕುಂಕುಮ ಇಟ್ಟು ಪೂಜೆ ಮಾಡಿದ್ರೆ ಅದೇನೋ ನನಗೆ ತುಂಬ ಲಕ್ಷಣ ಅನಿಸುತ್ತೆ, ನಗ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಇನ್ನು ಇದು ಹೂವಿನಲ್ಲೂ ಕೂಡ ಎಷ್ಟೋ ಜನ ಕೆಂಪು ಹೂ ಇಡಬೇಡಿ, ಹಳದಿ ಹೂ ಇಡಬೇಡಿ, ವೈಟ್ ಇಡಿ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗೂ ಕೂಡ ಫಾಲೋ ಮಾಡಿದೆ, ಅದು ಕೂಡ ನನಗೆ ಕಳೆ ಅನ್ನಿಸ್ಲಿಲ್ಲ. ಇವಾಗ ನೋಡಿ ಇಷ್ಟು ದೇವ್ರುಗಳಿಗೆ ಒಂದೇ ಥರ ಇಟ್ಟಿದ್ದೀನಿ, ಅವ್ರಿಗೊಬ್ರಿಗೆ ಬೇರೆ ಥರ ಇಟ್ಬಿಟ್ರೆ ಅದು ಕೂಡ ನನ್ನ ಮನಸ್ಸಿಗೆ ಬರಲಿಲ್ಲ. ಮತ್ತೆ ನಾನು ವಾಪಸ್ ಅದೇ ಥರ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. I hope ಹಿಂಗೆ ಮಾಡಬೇಕು, ಇದೇ ಥರ ಇರಬೇಕು ಅನ್ನೋದಕ್ಕಿಂತ ಭಕ್ತಿಯಿಂದ ಪ್ರೀತಿಯಿಂದ ಮಾಡಿದ್ರೆ ಆ ದೇವರಿಗೆ ತಲುಪುತ್ತೆ ಅನ್ನೋದು ನನ್ನ ಭಾವನೆ. ಇನ್ನು ಇಲ್ಲಿ ಆಂಜನೇಯ ಸ್ವಾಮಿ ಇಟ್ಟಿದ್ದೀನಿ. ಆಂಜನೇಯ ಸ್ವಾಮಿ ಯಾವ ಥರ ಮುಖ ಮಾಡಿ ಇರ್ತಾರೋ ಅದೇ ತರ ಫೋಟೋ ಇಟ್ಟಿದ್ದೀನಿ. ಆಂಜನೇಯ ಸ್ವಾಮಿ ಕೂಡ ನಮ್ಮ ಮನೆ ದೇವರು. ಬಟ್ ಈ ಆಂಜನೇಯ ಸ್ವಾಮಿ ಎಲ್ಲ ಗುಡಿಬಂಡೆ ಅಂತ ಇರುತ್ತೆ, ಗುಡಿಬಂಡೆ ಅಂತ ಕರೀತಾರೆ ಆ ಊರನ್ನ. ಎಲ್ಲಿ ಅಂತಂದ್ರೆ ಪಾವಗಡದ ಹತ್ರ ಪರಶುರಾಂಪುರ ಅಂತ ಇದೆ ಫ್ರೆಂಡ್ಸ್. ಇವತ್ತಿಗೂ ನಾನು ಹೋಗಿಲ್ಲ ಇನ್ನು. ಸೊ ಹೋಗ್ಬೇಕು ಅಂತ ತುಂಬಾ ಆಸೆ ಇದೆ, ಖಂಡಿತ ನೆಕ್ಸ್ಟ್ ಟೈಮ್ ಹೋಗಿ ಬರ್ತೀನಿ. ಅಲ್ಲಿಂದ ಬರೋವಾಗ ದೇವ್ರ ಫೋಟೋ ತಂದು ಅವಾಗ ಮತ್ತೆ ಇಟ್ಟು ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಈ ಆಂಜನೇಯನೇ ನಮ್ಮ ಮನೆ ದೇವರು. ಆಂಜನೇಯ ಅಂದ್ರೆ ಎಲ್ಲ ಒಂದೇ ಅಂತ ಅನ್ಕೊಂಡು ಪ್ರತಿದಿನ ಪೂಜೆ ಮಾಡ್ತಿದ್ದೀನಿ. ಹಾಗೆ ಪೂಜೆ ಮಾಡುವಾಗ ಭಜೆ ಹಮ್ ಅಂತ ಅನ್ಕೊಂಡು ಪೂಜೆ ಮಾಡೋದಕ್ಕೆ ನಂಗೆ ತುಂಬಾ ಇಷ್ಟ. ಸೊ ಇನ್ನು ಇಲ್ಲಿಗೆ ಬರ್ತೀನಿ ಕಳಸಕ್ಕೆ. ಸೊ ಕಳಸದ ಬಗ್ಗೆ ಅಂತೂ ಒಂದಲ್ಲ ಒಂದು ತುಂಬ ಕ್ವಶನ್ಸ್ಗಳಿರುತ್ತೆ. ಅದನ್ನು ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ನಾನು ನಿಮಗೆ ಇನ್ ಡೀಟೇಲ್ ಆಗಿ ಶೇರ್ ಮಾಡ್ತಿದ್ದೀನಿ. ಸೊ ಕಾಯಿ ಯಾವಾಗ ಚೇಂಜ್ ಮಾಡ್ತೀರಾ ಅಂತ ಕೇಳಿದ್ದೀರಿ. ಸೊ ಕಾಯಿನ ಪದೇ ಪದೇ ನಾವು ಚೇಂಜ್ ಮಾಡಲ್ಲ. ಲಾಸ್ಟ್ ಟೈಮ್ ಇಟ್ಟಂಥ ಒಂದು ಕಾಯಿ I think ಸುಮಾರು 6 ತಿಂಗಳಿತ್ತು, ಇದೇ ಥರ ಆಗಿತ್ತು. ಮೇ ಬಿ ಫಲ ಬರುತ್ತೇನೋ ಅಂತ ಹೇಳಿ ವೇಟ್ ಮಾಡಿದೆ. ಇನ್ನೇನು ದೀಪಾವಳಿ ಸಮಯದಲ್ಲಿ ಬರಲಿಲ್ಲ. ಸೊ ಹಾಗಾಗಿ ಒಡೆದು ನೋಡಿದಾಗ ಅದರಲ್ಲಿ ಆಲ್ರೆಡಿ ಫಲ ಬಂದಿತ್ತು. ಸೊ ಇನ್ನೊಂದು ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ಬರ್ತಿತ್ತೇನೋ. ಹಾಗೆ ಈ ಕಾಯಿನ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ ದೀಪಾವಳಿಗೆ. ಸೊ ಇವಾಗ ಪೂರ್ತಿ ಈ ಥರ ಆಗಿದೆ, ಫಲ ಬರಬಹುದು ಅಂತ ಹೇಳಿ ಕಾಯ್ತಾ ಇದ್ದೀನಿ. ಖಂಡಿತ ಫಲ ಬರೋವರೆಗೂ ಇದೇ ಇಟ್ಟು ಪೂಜೆ ಮಾಡ್ತೀನಿ. ಯಾಕಂದರೆ ಆಲ್ರೆಡಿ ಎಲ್ಲ ಲಕ್ಷಣಗಳಿದೆ. ಫಲ ಬರಬೇಕು ಅಂತಂದರೆ ಅಷ್ಟು ಸುಲಭ ಅಲ್ಲ ಫ್ರೆಂಡ್ಸ್, ಅದು ನಮ್ಮ ಭಕ್ತಿ ಮೇಲೆ ಹೋಗುತ್ತೆ, ಆಮೇಲೆ ದೇವರ ಒಂದು ಆಶೀರ್ವಾದದ ಮೇಲೆ ಹೋಗುತ್ತೆ. ಸೊ ಹಾಗಾಗಿನೇ ವೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾವಾಗ ಬರುತ್ತೆ ಅವಾಗ ಸ್ವಲ್ಪ ದಿನ ಇಟ್ಟು ಪೂಜೆ ಮಾಡಿ ನಂತರ ಚೇಂಜ್ ಮಾಡ್ಬೋದು. ಕೆಲವೊಬ್ರು ಮನೇಲಿ 15 ದಿನಕ್ಕೊಮ್ಮೆ, ಮತ್ತು ತಿಂಗಳಿಗೊಮ್ಮೆ, ಅಥವಾ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಈ ಥರ ಚೇಂಜ್ ಮಾಡ್ತಾ ಇರ್ತಾರೆ. ಯಾವ ಥರ ನಡ್ಕೊಂಬಂದಿರ್ತೀವೋ ಅದೇ ಥರ ನಡ್ಕೊಂಬಂದ್ರು ಸಾಕು. ನಮ್ಮ ಅತ್ತೆ ಮನೇಲೂ ಫಲ ಬಂದಿದೆ, ಅಮ್ಮನ ಮನೇಲೂ ಕೂಡ ಫಲ ಬಂದಿದೆ. ಅವರೆಲ್ಲ ಯಾವಾಗಲೂ ಚೇಂಜ್ ಮಾಡ್ತಾ ಇರಲ್ಲ. ಇನ್ನು ನಾನು ಕೂಡ ಸೇಮ್ ಯಾವಾಗ ನಾವು ಆ ಫಲವನ್ನು ಬರುತ್ತೋ ಅದಾದಮೇಲೆ ಪೂಜೆ ಮಾಡಿ ತೆಗೆದು ನೆಕ್ಸ್ಟು ಕೆಲವೊಂದು ಇಂಪಾರ್ಟೆಂಟ್ ಹಬ್ಬಗಳಿರುತ್ತೆ, ದಸರಾ, ದೀಪಾವಳಿ ಅಂತೇಳಿ. ಸೊ ಅವಾಗ ಚೇಂಜ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಕಾಯ್ತಾ ಇದ್ದೀನಿ. ಒಂದು ವೇಳೆ ನಾವೇನಾದರೂ ಚೇಂಜ್ ಮಾಡಿದ್ದೇ ಆಯಿತು ಅಂತಂದರೆ ಆ ಫಲನ ಏನು ಮಾಡಬೇಕು ಅಂತಂದರೆ ಸಿಹಿ ಮಾಡೋದಕ್ಕೆ ಯೂಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾನ್ ವೆಜ್ಗೆಲ್ಲ ಯೂಸ್ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಸೊ ಹಾಗೆ ಸಿಹಿನ ಮಾಡಿಕೊಂಡು ಊಟ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಅಕ್ಕಿನ ಏನು ಮಾಡ್ತೀರಾ, ಎಷ್ಟು ದಿನಕ್ಕೊಮ್ಮೆ ಚೇಂಜ್ ಮಾಡ್ತೀರಾ ಅಂತ ಕೇಳಿದಿರಿ. ಸೊ ಫ್ರೆಂಡ್ಸ್, ಅಕ್ಕಿನ ಮಾತ್ರ ನಾನು ಪ್ರತಿ ಸರಿ ಡೀಪ್ ಕ್ಲೀನ್ ಮಾಡುವಾಗ ಅಥವಾ ಎಲ್ಲ ದೇವ್ರನ್ನೂ ಕೂಡ ತೊಳೆದು ಪೂಜೆ ಮಾಡ್ತಿರ್ತೀನಲ್ಲ, ಸೊ ಅವಾಗ ಚೇಂಜ್ ಮಾಡ್ತೀನಿ. ಕೆಲವೊಬ್ಬರು ಲಾಸ್ಟ್ ಟೈಮ್ ನನಗೆ ಕಮೆಂಟ್ ಮಾಡಿದರು, ನಾವು ಪ್ರತಿ ವಾರ ಚೇಂಜ್ ಮಾಡ್ತೀವಿ, ನೀವು ಯಾಕೆ 15 ದಿನ ಅಥವಾ ಒಂದು ತಿಂಗಳಿಗೆ ಒಂದ್ಸರಿ ಕ್ಲೀನ್ ಮಾಡ್ತೀರಾ ಅಂತೇಳಿ. ನಾನು ಕೂಡ ಮುಂಚೆ ಫ್ರೀ ಆಗಿದ್ದಾಗ ವಾರಕ್ಕೆ ಒಂದ್ಸರಿ ಮಾಡ್ತಾ ಇದ್ದೆ. ಇವಾಗ ತಿಂಗ್ಳಿಗೆ ಒಂದ್ಸರಿ ಮಾಡಬೇಕು ಅಂತಂದರೆ ನನ್ನ ಮಗನ್ನ, ಸಾರಿ ನನ್ನ ಮಕ್ಕಳನ್ನ ಒಬ್ರು ನೋಡ್ಕೋಬೇಕು. ಸೊ ಆ ಥರ ಇರುತ್ತೆ. I think ಮಾಮ್ಸ್ಗೆ, ಅದರಲ್ಲೂ ನಾನು ಮಾಮ್ ಆಫ್ 3, ಸೊ ನಂತರ ಒಂದು ಸ್ವಲ್ಪ ಜವಾಬ್ದಾರಿ ಇರೋರಿಗೆ ಅದು ತುಂಬಾ ಕಷ್ಟ. ಅದರಲ್ಲೂ ಇಷ್ಟಪಟ್ಟು ಮಾಡ್ತಿದ್ದೀನಲ್ಲ, ಸೊ ಹಾಗಾಗಿನೇ ಒಂದು ಸ್ವಲ್ಪ ಟೈಮ್ ಸೆಟ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ನನಗೆ ಗೊಂದಲ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅಯ್ಯೋ ಇವತ್ತು ಮಾಡಬೇಕಿತ್ತು ಮಾಡಬೇಕಿತ್ತು ಅಂತ ಹೇಳಿ. ಸೊ ಆ ಥರ ಗೊಂದಲದಲ್ಲಿ ಮಾಡೋದಕ್ಕಿಂತ ನಮ್ಮ ಪರಿಸ್ಥಿತಿ ಹೇಗಿದೆನೋ ಅದಕ್ಕೆ ಅನುಗುಣವಾಗಿ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿ ಈ ಥರ 15 ದಿನ ಅಥವಾ 3 ವಾರಕ್ಕೊಂದ್ಸರಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಹಬ್ಬ ಹುಣ್ಣಿಮೆಗಳಲ್ಲಿ ಖಂಡಿತ ಆ ಶೆಡ್ಯೂಲ್ ಮಾಡಿಕೊಂಡೇ ನಾನು ಪೂಜೆ ಮಾಡ್ಕೊಳ್ಳೋದು. ಶೆಡ್ಯೂಲ್ ಯಾಕೆ ಅಂತಂದರೆ ಯಾವ ವಾರ ಮಾಡಿದ್ರೆ ನನಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೇ. ಸೊ ಅಕ್ಕಿನ ಇನ್ನು ಈ ಥರ ಚೇಂಜ್ ಮಾಡ್ತೀನಿ. ಅಕ್ಕಿ ಒಂದು ವೇಳೆ ನೀರೇನಾದರೂ ಬಿದ್ದು ಗಲೀಜಾಗಿದೆ, ಅದನ್ನು ನಾನು ಯಾವುದೇ ರೀತಿಯಾಗಿ ಅಡುಗೆ ಮಾಡೋದಿಲ್ಲ. ಇನ್ನು ನೀರು ಚೆಲ್ಲದೆ ಚೆನ್ನಾಗಿದೆ ಅಂತಂದಾಗ ಅದರಲ್ಲಿ ಅಕ್ಕಿ ಪಾಯಸ ಅಥವಾ ಪರಮಾನ್ನ ಮಾಡಿ ದೇವ್ರಿಗೆ ನೈವೇದ್ಯ ಹಾಕ್ಬೋದು ಅಂತ ಹೇಳ್ತಾರೆ. ಲಾಸ್ಟ್ ಟೈಮ್ ನಾನು ಹಾಕಿದ್ದೆ, ಸೊ ಅದನ್ನು ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ಇನ್ನು ಆ ಅಕ್ಕಿಲೇ ಗಣೇಶನ ಇಟ್ಟಿದ್ದೀನಿ, ಸಣ್ಣ ಗಣೇಶ. ಸೊ ಆ ಗಣೇಶನ ಅಕ್ಕಿಲಿಟ್ಟು ಪೂಜೆ ಮಾಡೋದು, ಅದರಲ್ಲೂ ಕಳಸದ ಮುಂದೆ ಇಟ್ಟು ಪೂಜೆ ಮಾಡೋದು ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಹಾಗಾಗಿನೇ ಅಲ್ಲಿ ಇಟ್ಟಿದ್ದೀನಿ. ಸೊ ಅಲ್ಲಿ ಒಂದು ಗ್ಯಾಪಲ್ಲಿ ನಿಮಗೆ ಮೂರ್ತಿ ಕಾಣಿಸ್ಬೋದು, ಸಣ್ಣದು, ಅದು ಅನ್ನಪೂರ್ಣೇಶ್ವರಿ ದೇವಿ. ಸೊ ಆ ದೇವಿನೂ ಕೂಡ ಮೂರ್ತಿ ಇಟ್ಟು ಚಿಕ್ಕದಾಗಿ ಪೂಜೆ ಮಾಡ್ತಾ ಇದ್ದೀನಿ. ನನ್ನ ಚಿಟ್ಟಿಗೆ 1 ವರ್ಷ ಇದ್ದಾಗ ಈ ಅನ್ನಪೂರ್ಣೇಶ್ವರಿ ದೇವಿ ಮತ್ತೆ ಈ ಗಣೇಶ ಮೂರ್ತಿ, ಹಾಗೆ ಈ ಸಣ್ಣದಾಗಿರುವಂಥ ಬ್ರಾಸ್ ಲಕ್ಷ್ಮೀ ದೇವಿ ಮೂರ್ತಿನ ಮತ್ತೆ ತಟ್ಟೆಗಳನ್ನ, ಹಾಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಆಮೆ, ಇದನ್ನ ನಾನು ಧರ್ಮಸ್ಥಳದಲ್ಲಿ ತಂದಿದ್ದೆ. ಸೊ ನಾವು ತರಬೇಕು ಅಂತ ಇದ್ರೆ ಈ ತರ ಎಲ್ಲಾದ್ರೂ ಪುಣ್ಯಕ್ಷೇತ್ರಗಳಲ್ಲಿ ಹೋದಾಗಲೇ ತರಬೇಕು ಅಂತ ಹೇಳ್ತಾರಲ್ವಾ, ಸೊ ಅವಾಗ ತಂದಿದ್ದು ಇಲ್ಲಿವರೆಗೂ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಆಮೆನ ಯಾಕೆ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ ಅಂದ್ರೆ, ಆಮೆ ಅನ್ನೋದು ವಿಷ್ಣುವಿನ ಸ್ವರೂಪ ಅಂತ ಹೇಳ್ತಾರೆ. ಸೊ ಇಟ್ಟು ಪೂಜೆ ಮಾಡಿದ್ರೆ ಮನೆಯಲ್ಲಿ ಒಳ್ಳೇದೇ ಅಂತ ಹೇಳ್ತಾರೆ. ಆಮೇಲೆ ಆಮೆ ಅನ್ನೋದು ಪೂಜೆ ಮಾಡುವಾಗ ನಮ್ಮ ಕಡೆ ತಿರುಗಿಡ್ಬೇಕು, ಪೂಜೆ ಮಾಡಿದ ನಂತರ ದೇವ್ರ ಕಡೆ ತಿರುಗಿರ್ಬೇಕು ಅಂತ ಹೇಳ್ತಾರೆ. ನಾನು ಮರ್ತು ಬಿಡ್ತೀನಿ ಅಂತ ಹೇಳಿ ದೇವ್ರ ಕಡೆ ತಿರುಗಿಸಿಟ್ಟೆ ಪೂಜೆ ಮಾಡ್ತೀನಿ. ಆಮೇಲೆ ಯಾವಾಗಲೂ ಅದ್ರಲ್ಲಿ ನೀರು ಇರಬೇಕು ಅಂತ ಹೇಳ್ತಾರೆ. ಈ ನೀರು 2 ಡೇಸ್ ಆಗಿದ ತಕ್ಷಣ ಖಾಲಿ ಆಗುತ್ತೆ. ಕೆಲವೊಬ್ಬರು ಸೈಂಟಿಫಿಕಲಿ ರೀಸನ್ಸ್ ಹೇಳ್ತಾರೆ, ಇನ್ನು ಕೆಲವೊಬ್ಬರು ಧಾರ್ಮಿಕವಾಗಿ ಕಾರಣಗಳು ಹೇಳ್ತಾರೆ. ಕಾರಣ ಏನೇ ಇರ್ಬೋದು, ನೋಡ್ತಾ ಇರೋಂಥ ಕಣ್ಣಿಗೆ ಕಾಣೋದಂತೂ ಸತ್ಯ, ನೀರು ಖಾಲಿ ಆಗತ್ತದು. ಸೊ ಹಾಗೆ ಇನ್ನು ಇಲ್ಲಿ ತಿರುಪತಿ ತಿಮ್ಮಪ್ಪನ ಮುಂದೆ ಒಂದು ಲೋಟ ಇಟ್ಟಿದ್ದೀನಿ. ನನಗೆ ತಿರುಪತಿ ತಿಮ್ಮಪ್ಪ ಅಂದರೆ ತುಂಬ ಇಷ್ಟ.
ವಿಷ್ಣು ಅಂದರೆ ಇನ್ನೂ ಇಷ್ಟ. ಸೊ ಹಾಗೆ ಅವರೆರಡೂ ಒಬ್ಬರೇ ಹೌದು. ವಿಷ್ಣು ಅಂದರೆ ತುಂಬ ಇಷ್ಟ ನನಗೆ. ಆ ಹೆಸರು ಕೇಳಿದ್ರೇ ಮೈ ಜುಮ್ ಅನ್ಸುತ್ತೆ. ಸೊ ಅಷ್ಟು ಒಂದು ಇಷ್ಟ ಆಗುತ್ತೆ ಮನಸ್ಸಲ್ಲಿ. ಲಕ್ಷ್ಮಿನ ಈ ಕಡೆ ಇಟ್ಟಿದ್ದೀನಿ. ಯಾವಾಗಲೂ ತಿರುಪತಿ ತಿಮ್ಮಪ್ಪ ಅಂದರೆ ವೆಂಕಟೇಶ್ವರ ಸ್ವಾಮಿ ಆಗಿರ್ಬೋದು, ವಿಷ್ಣು ಆಗಿರ್ಬೋದು, ವಿಷ್ಣುಗೆ ಆ ಒಂದು ಲಕ್ಷ್ಮಿ ಯಾವಾಗಲೂ ಎಡಗಡೆನೇ ಇರಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ ಕ್ರಾಸ್ ಆ ಮೂಲೆಯಲ್ಲಿ ಇಟ್ಟಿದ್ದೀನಿ. ಅದ್ರ ಮುಂದ್ಗಡೆನೆ ಮತ್ತೆ ಬೆಳ್ಳಿ ಗಣೇಶ ಲಕ್ಷ್ಮಿನೂ ಕೂಡ ಇಟ್ಟಿದ್ದೀನಿ ಒಂದು ತಟ್ಟೆಲಿ. ಆ ತಟ್ಟೆ ಇಡುವಾಗ ಯಾವಾಗಲೂ ನಾನು ಗಂಧ ಮತ್ತೆ ಕುಂಕುಮದಿಂದ ಅಲಂಕಾರ ಮಾಡಿ ಇಟ್ಟಿರ್ತೀನಿ. ಇವತ್ತು ಹೂವೆಲ್ಲ ಹಾಕಿ ಅಲಂಕಾರ ಮಾಡಿದ್ದೀನಲ್ವಾ, ಕಾಣಿಸ್ತಾ ಇಲ್ಲ ನಿಮಗೆ. ಇನ್ನು ತಿರುಪತಿ ತಿಮ್ಮಪ್ಪನ ಮುಂದೆ ಒಂದು ಪಂಚಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಯಾವಾಗಲೂ ನೀರಿರಬೇಕು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಇಲ್ಲಿ ಇರದೇ ಇದ್ರು ದೇವ್ರ ಮನೇಲಿ ಒಂದು ಗ್ಲಾಸ್ ನೀರು ಇರಬೇಕು, ಯಾವಾಗಲೂ ತುಂಬಿರಬೇಕು ಅಂತ ಹೇಳ್ತಾರಲ್ವಾ. ಸೊ ಈ ಎರಡು ದೀಪಗಳು ನಾನು ಮದುವೆ ಆಗಿ ವಸ್ತ್ರಗಳು ತಗೊಂಡಿರುವಂಥದ್ದು, ಅದು ಇನ್ನೂ ಹಾಗೆ ಇದೆ. ಚೇಂಜ್ ಮಾಡಬೇಕು ಅನ್ನೋ ಆಸೆ, ಬಟ್ ಎಲ್ಲದಕ್ಕೂ ಕೂಡ ಕಾಲ ಕೂಡಿ ಬರಬೇಕು. ಸೊ ಹಾಗಾಗಿ ವೇಟ್ ಮಾಡ್ತಾ ಇದ್ದೀನಿ. ಇನ್ನು ಲಕ್ಷ್ಮಿ ಮುಂದೆ ಅರಿಶಿನ ಕುಂಕುಮ ಬೆಳ್ಳಿ ಒಂದು ನಮ್ಮ ಮನೇಲಿ ಇರುವಂಥದ್ದು ಇದೆ ನೋಡಿ, ಬೆಳ್ಳಿ ಗಣೇಶ. ಆ್ಯಕ್ಚುಲಿ ತುಂಬ ಹೊಸ್ದಾಗಿ ಬಂದಿರುವಂಥದ್ದು ನಮ್ಮ ಮನೆಗೆ ಫಸ್ಟ್ ಒಂದು ಗಣೇಶ ಮೂರ್ತಿ ಬೆಳ್ಳಿದು. ನನ್ನ ಮಗಳು ಬರ್ತಡೇ ಆಯ್ತಲ್ಲ, ಅದಕ್ಕೆ ಗಿಫ್ಟ್ ತಂದು ಕೊಟ್ಟಿರುವಂಥದ್ದು. ಸೊ ಗಿಫ್ಟಾಗಿ ಬಂದಿರೋದಂತಂದರೆ ಇನ್ನೂ ಲಕ್ಕಿಯಾಗಿರುತ್ತೆ. ನೋಡೋಣ ಏನು ಲಕ್ಕಿ ಆಗಿರುತ್ತೆ ನೆಕ್ಸ್ಟು ಅಂತ ಹೇಳಿ. ಇನ್ನು ಅದ್ರ ಪಕ್ಕದಲ್ಲೇ ಬೆಳ್ಳಿದು ಕುಂಕುಮ ಬಟ್ಲಿದೆ, ಅದರಲ್ಲಿ ಎರಡಲ್ಲೂ ಕುಂಕುಮ ಅರಿಶಿನ ಇಟ್ಟಿದ್ದೀನಿ. ಇದು ಓನ್ಲಿ ನನಗೆ ಹಚ್ಕೊಳ್ಳುವಾಗ, ದೀಪಾರಾಧನೆ ಮಾಡ್ತಿರ್ತೀನಲ್ಲ ಅವಾಗ ನನಗೆ ಹಚ್ಕೊಳ್ಳೋದಕ್ಕೆ ಮಾತ್ರ ಅಲ್ಲಿ ಇಟ್ಟಿರುವಂಥದ್ದು. ಅದನ್ನು ನಾವು ಯಾರೂ ಹೊರಗಡೆ ಇರೋರಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಲ್ಲಿ ಇಟ್ಟಿದ್ದೀನಿ. ನಿಮಗೆ ಕಾಣಿಸಿರುವಂಥ ಮೂರು ಬಟ್ಲಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿಯಿಂದ ತಂದಿರುವಂಥ ಬಳೆಗಳಿದೆ ಒಂದು ಬಟ್ಲಲ್ಲಿ. ಇನ್ನು ಮಿಡಲಲ್ಲಿ ಇರುವಂಥ ಬಟ್ಲಲ್ಲಿ ನಾನು ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ಧನ ತ್ರಯೋದಶಿ ದಿನ ಪೂಜೆ ಏನು ಮಾಡಿದೆ ಆ ಒಂದು ಲಕ್ಷ್ಮಿ ಕುಬೇರ ಲಕ್ಷ್ಮಿ ಪೂಜೆ ಆಗಿರ್ಬೋದು, ಅವತ್ತು ಮಾಡಿರುವಂಥದ್ದು ನಾಣ್ಯಗಳು ಮತ್ತು ಗೋಮತಿ ಚಕ್ರ ಮತ್ತು ಶಂಖಚಕ್ರ ಇವೆಲ್ಲದೂ ಕೂಡ ಅರಿಶಿನ ಕೊಂಬು, ಲಕ್ಷ್ಮಿಗೆ ಇಷ್ಟ ಆಗುವಂಥ ಕೆಲವೊಂದಷ್ಟು ಪದಾರ್ಥಗಳೇನು ಇಟ್ಟು ಪೂಜೆ ಮಾಡಿದ್ದೆ ಅದನ್ನು ಈ ಮಿಡಲಲ್ಲಿರುವಂಥ ಒಂದು ಬೌಲಲ್ಲಿ ಇಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಈ ಕಡೆ ಇರೋದ್ರಲ್ಲಿ ಅಕ್ಕಿ ಮತ್ತು ನಾಣ್ಯಗಳಿಂದ ತುಂಬಿ ಇಟ್ಟಿರುವಂಥ ಬಟ್ಲ. ಸೊ ಅದ್ರ ಮುಂದ್ಗಡೆ ಎರಡು ಸಣ್ಣ ದೀಪ, ಹಾಗೆ ಇಲ್ಲಿ ಕುಬೇರ ಲಕ್ಷ್ಮಿ ಪೂಜೆ ಇಟ್ಟಿದ್ದೀನಿ, ಸಾರಿ ಕುಬೇರ ಲಕ್ಷ್ಮಿ ಫೋಟೋ ಇಟ್ಟಿದ್ದೀನಿ. ನನಗೆ ಕುಬೇರ ಲಕ್ಷ್ಮಿ ಅಂದರೂ ಕೂಡ ತುಂಬ ಇಷ್ಟ ಫ್ರೆಂಡ್ಸ್. ಯಾಕಂದರೆ ಫಲ ಕೊಡುತ್ತೆ ಅನ್ನೋದ್ರಲ್ಲಿ ನಾನು ಆ್ಯಕ್ಚುಲಿ ಈ ಪೂಜೆ ಮಾಡಿದಾಗೆಲ್ಲ ನನಗೆ ಒಳಿತೆ ಆಗಿದೆ ಅಂತ ಹೇಳ್ತೀನಿ. ಎಷ್ಟು ದೀಪ ಹಚ್ಚಬೇಕು ದೀಪಾರಾಧನೆ ಮಾಡೋದ್ರಲ್ಲಿ ಅಂತ ಕೇಳ್ತಾ ಇರ್ತೀರಿ. ಆ್ಯಕ್ಚುಲಿ ದೀಪಗಳು ಹಚ್ಚುವಂಥದ್ದು ಇಷ್ಟೇ ದೀಪಗಳು ಹಚ್ಚಬೇಕು ಅಂತ ಇಲ್ಲ. ನಮಗೆ ಎಷ್ಟು ಇಷ್ಟ ಬರುತ್ತೋ, ನಮಗೆ ಎಷ್ಟು ಸರಿ ಅನಿಸುತ್ತೆ ಅಷ್ಟು ಕೂಡ ಹಚ್ಬೋದಂತೆ. ಅವಾಗಿಂದ ಈ ಎರಡು ದೀಪ ಹಚ್ತೀನಿ. ಇನ್ನು ಈ ಥರ ಪೂಜೆ ಮಾಡಿದಾಗ ಲಕ್ಷ್ಮಿಗೆ ಮತ್ತು ತಿರುಪತಿ ತಿಮ್ಮಪ್ಪಂಗೆ ಅಂತೇಳಿ ಸಪ್ರೇಟಾಗಿ ಈ ಸಣ್ಣ ದೀಪ ಹಚ್ತೀನಿ. ಕುಬೇರ ದೀಪಗಳಿವೆ ಆ್ಯಕ್ಚುಲಿ. ಸೊ ಹಾಗಾಗಿ ಇಲ್ಲೇ ಹಚ್ಚಿದ್ದೀನಿ. ಫ್ರೆಂಡ್ಸ್, ಇದಿಷ್ಟು ಇವತ್ತು ನನ್ನ ಪೂಜಾ ರೂಮ್ ರೋಟೀನ್ ಮತ್ತು ನಿಮ್ಮ ಕೆಲವೊಂದಿಷ್ಟು ಕ್ವಶನ್ಗಳಿಗೆ ಮತ್ತು ನಾನು ಏನೇನೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ ಅಂತ ಡೌಟ್ಸು ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೊತೀನಿ. ನನ್ನ ಮಗಳು ಎದ್ದಾಯಿತು, ಅಷ್ಟರೊಳಗಡೆ ವಿಡಿಯೋ ಕೂಡ ಕ್ಲಿಯರ್ ಆಯಿತು. ಸೊ ಹೇಗಿದೆ ಪೂಜೆ ಮತ್ತು ಏನೇನೆಲ್ಲ ಕೇಳಬೇಕು ಅನಿಸುತ್ತೆ, ಹೇಳಬೇಕು ಅನಿಸುತ್ತೆ, ದಯವಿಟ್ಟು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಡೈಲಿ ವ್ಲಾಗ್ಸ್ ಮೂಲಕ. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. Thanks for watching this video. Have a nice day. Take care. Bye.